You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗಲ್ಲಿ ಸುಮಾರು ಒಂದು ವಾರದ ವೀಡಿಯೋಸ್ನೆಲ್ಲ ನಾನು ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಡೈಲಿ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಿರಲಿಲ್ಲ, ಅಲ್ಲಲ್ಲೇ ಒಂದಷ್ಟು ಕ್ಲಿಪ್ಪಿಂಗ್ನ ತೊಗೊಂಡಿದ್ನಲ್ಲ, ಅವನ್ನೆಲ್ಲನೂ ಇವಾಗ ಆ್ಯಡ್ ಮಾಡಿ ಒಂದು ವೀಡಿಯೋನ ಮಾಡಕತ್ತೀನಿ. ಇದು ಲಾಸ್ಟ್ ವೀಡಿಯೋ ನೋಡ್ರಿ ಊರಾಗಿರೋದು. ಅಂದ್ರೆ ಅಲ್ಲಿ ಜಾಸ್ತಿ ವೀಡಿಯೋಸ್ ಎಲ್ಲ ನಾನು ಮಾಡ್ಕೊಳಕ್ಕೆ ಹೋಗಲಿಲ್ಲ, ಹುಷಾರಿರಲಿಲ್ಲ ಅಂತ ಹೇಳಿದ್ನಲ್ಲ, ಹಾಗಾಗಿ ರೆಸ್ಟ್ ಮಾಡ್ಬೇಕಂತ ಹೇಳಿದರು ಡಾಕ್ಟ್ರ್. ಅದಕ್ಕಾಗಿ ನಾನು ಯಾವುದೋ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳಿಲ್ಲ. ಇವತ್ತು ನೋಡ್ರಿ, ನಾವು ಊರಿಗೆ ಹೊಂಟಿದ್ದೀವಿ ಬೈಲೊಂಗಲ್ಕ. ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಸಾನ್ವಿ, ನಾನು ಮತ್ತು ನಮ್ಮ ಅತ್ತಿ ಬೆಳಗ್ಗೆ ಬೇಗ ಕೆಲಸ ಮುಗಿಸ್ಕೊಂಡು ಇವಾಗ ಬಸ್ಸಿಗೆ ಹೊಂಟಿದ್ದೀವಿ. ಹೋಗಿ ವಾಪಸ್ ಬಂದೀವಿ. ಸಂಜೆ ಆಯಿತು, ನಾವು 7 ಗಂಟೆ ಆಯಿತು ಬರಬೇಕಾದ್ರೆ. ಇದು ನೆಕ್ಸ್ಟ್ ಡೇ ಇದು. ಮತ್ತು ಇವತ್ತು ಮಧ್ಯಾಹ್ನ ವ್ಲಾಗ್ನ ಶುರು ಮಾಡಿದ್ನಿ. ಡೈಲಿ ಹಿಂಗೆ ವ್ಲಾಗ್ ಇಡೀ ದಿವಸ ಮಾಡ್ಕೋಬೇಕಂತೇಳಿ ಸ್ಟಾರ್ಟ್ ಮಾಡ್ತಿದ್ನಿ, ಆದ್ರೆ ಆಗ್ತಾನೆ ಇರಲಿಲ್ಲ. ಟ್ರೈಪೋಡ್ ಇತ್ತಂದ್ರೆ ನಾನು ಟ್ರೈಪೋಡ್ಗೆ ಹಾಕಿ ವೀಡಿಯೋಸ್ ಮಾಡ್ಕೋಬೋದಿತ್ತು, ಆದ್ರೆ ಟ್ರೈಪೋಡ್ ತೊಗೊಂಡು ಹೋಗಿರಲಿಲ್ಲ. ಹಾಗಾಗಿ ನನಗೆ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಕವಿತಾ ಬಂದಾಗ ಆಕೆನ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿ ಕೊಡ್ತಿದ್ಲು ನನಗೆ. ಇವತ್ತು ಇನ್ನೂ ಸ್ನಾನ ಮಾಡಿರಲಿಲ್ಲ ನಾನು, ಎಲ್ಲ ಕೆಲಸ ಮುಗ್ದಿತ್ತು, ಸ್ನಾನ ಇನ್ನೂ ಮಾಡಿರಲಿಲ್ಲ. ಮಧ್ಯಾಹ್ನ ನೀರು ಬರತ್ತಿದ್ದು 2 ಗಂಟೆಗಂದ್ರೆ ನೀರು ಬರ್ತಾವೆ, ಒಂದು ವಾರ ಮಧ್ಯಾಹ್ನ ಒಂದು ವಾರ ಬೆಳಗ್ಗೆ ಹಿಂಗೆ. ಇವತ್ತು ಮಧ್ಯಾಹ್ನ ನೀರು ಬರೋಕ್ಕಿನ್ನೂ ಟೈಮ್ ಇತ್ತು. ನಾನು ನೀರು ಬಂದಾಗ ತಲೆ ಸ್ನಾನ ಮಾಡಬೇಕು ಅಂಥೇಳಿ ತಲೆಗೆ ಅಲೋವೆರಾ ಇತ್ತು ನೋಡ್ರಿ ಹಿತ್ತಲಾಗ, ಅದನ್ನು ನಾನು ಕಟ್ ಮಾಡ್ಕೊಂಬಂದು ಮಿಕ್ಸಿಗೆ ಹಾಕಿ ಇವಾಗ ನಾನು ತಲೆಗೆ ಹಚ್ಕೊಳಕತ್ತೀನಿ ಅದನ್ನು. ಇದನ್ನು ಹಚ್ಕೊಂಡು ಒಂದು 1 ಅವರ್ ಬಿಟ್ಟು ಅಂತಂದ್ರೆ ಆಮೇಲೆ ನಾವು ನೀರು ಬಂದಾದ್ಮೇಲೆ ಸ್ನಾನ ಮಾಡ್ಕೋಬೋದು. ಇವಾಗ ಇಲ್ಲಿ ಬೆಂಗಳೂರಲ್ಲಾದ್ರೆ ನಮ್ಗೆ ನಲ್ಲಿ ಒಳಗೆ ಬಿಸಿನೀರು ತಣ್ಣೀರು ಎಲ್ಲ ಬರ್ತಾವೆ ಬಾತ್ರೂಮಲ್ಲೇ, ಆದ್ರೆ ಅಲ್ಲಿ ಹಾಗಿಲ್ಲ, ನಾವು ಬಕೆಟಲ್ಲಿ ತೋಡಿಟ್ಕೊಂಡು ಸ್ನಾನ ಮಾಡಬೇಕು. ನನಗಂತೂ ಸ್ನಾನ ಮಾಡಿದಂಗೆ ಅನ್ಸತ್ತಿರಲಿಲ್ಲ. ಹಾಗಾಗಿ ನೀರು ಬಂದಾಗ ಪೈಪ್ ಹಚ್ಚಿರ್ತವಲ್ಲ, ಅದೇ ಪೈಪನ್ನು ಇಟ್ಕೊಂಡು ನಾವು ಎಷ್ಟೊತ್ತು ಎಷ್ಟು ನೀರು ಬೇಕಾದರೂ ತೊಗೊಂಡು ಸ್ನಾನ ಮಾಡ್ಕೋಬೋದು. ಹಾಗಾಗಿ ನೀರು ಬಂದಾಗ ಸ್ನಾನ ಮಾಡಿರಾತಂತೇಳಿ ನಾನು ಸ್ನಾನ ಇನ್ನೂ ಮಾಡಿರಲಿಲ್ಲ. ಮಧ್ಯಾಹ್ನ ಹಂಗೆ ಹಚ್ಕೊಂಡು ತಲೆಗೆ ಹಚ್ಕೊಂಡು ನೀರು ಬಂದಮೇಲೆ ಸ್ನಾನ ಎಲ್ಲ ಮಾಡಿ ಮುಗ್ಸೀನಿ. ಮತ್ತು ನಮ್ಮೂರಾಗ ಒಂದು ಹುಡುಗಿ ದೊಡ್ಡಕ್ಕಾಗಿದ್ಲು, ಆಕೆಗೆ ಅಡ್ಗೆ ಮಾಡಿ ಕೊಡ್ಬೇಕಂತೇಳಿ ಇವಾಗ ಅಡ್ಗೆ ಮಾಡತ್ತಿದ್ದು ನೋಡ್ರಿ. ನಮ್ಮ ಸೈಡೆಲ್ಲ ಹಂಗೆ ದೊಡ್ಡವರಾದಾಗ ಮತ್ತು ಏನದು ಪ್ರೆಗ್ನೆಂಟ್ ಇರುವಾಗ ಅವ್ರಿಗೆಲ್ಲನೂ ಈ ರೀತಿ ಮನ್ಯಾಗ ಅಡ್ಗೆ ಮಾಡಿ ನಾವು ಒಂದು ಬುಟ್ಟಿ ಒಳಗೆಲ್ಲನೂ ಇಟ್ಟು ಅವರಿಗೆ ಕೊಟ್ಟು ಬರ್ತೇವೆ. ಇವತ್ತು ಅಷ್ಟೇ ಬದ್ನೆಕಾಯಿ ಪಲ್ಯ, ಹೆಸ್ರು ಕಾಳು ಪಲ್ಯ, ಆಮೇಲೆ ಚಪಾತಿ, ಸಜ್ಜಕದ ಹೋಳ್ಗೆ, ರೈಸು ಇಷ್ಟೆಲ್ಲನೂ ಮಾಡಿದ್ದೀವಿ. ಆವಾಗನೂ ಅಷ್ಟೇ ಒಂದು ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಒಂದಷ್ಟು ವೀಡಿಯೋಸ್ ತೊಗೊಂಡೆ ಅಷ್ಟೇ ನಾನು, ಮತ್ತೆ ಯಾವುದೇ ವೀಡಿಯೋನ ತೊಗೊಳಕ್ಕೆ ಹೋಗಲಿಲ್ಲ, ಮರ್ತ ಬಿಡ್ತಿದ್ವಿ. ಇಲ್ಲೇ ಆದ್ರೆ ನನ್ಗೆ ವೀಡಿಯೋಸ್ ಮಾಡೋದು ಒಂದೇ ಕೆಲಸ, ಅಲ್ಲಿ ಊರಾಗಾದ್ರೆ ಹಿಂಗೆ ಕೆಲಸ ಮಾಡ್ಕೊತ ಮಾಡ್ಕೊತ ಮತ್ತು ಭಾಳ ಜನ ಇರ್ತಿದ್ವಲ್ಲ, ಮಾತಾಡ್ಕೊತ ಮರ್ತು ಬಿಡ್ತಿದ್ನಿ ವೀಡಿಯೋಸ್ ಮಾಡ್ಕೊಳ್ಳೋದು. ಹಾಗಾಗಿ ಸ್ವಲ್ಪ ಸ್ವಲ್ಪನ ಕ್ಲಿಪ್ಪಿಂಗ್ನ ತೊಗೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡಿದನಷ್ಟೆ. ಒಂದಷ್ಟು ಜನ ನನಗೆ ಕಮೆಂಟ್ ಮಾಡಿದ್ರಿ, ಏನದು ಮದ್ವೆದು ಆಲ್ಬಮ್ದು ವೀಡಿಯೋ ಮಾಡಿರಿ ಅಂತೇಳಿ. ಅದನ್ನು ನಾನು ವೀಡಿಯೋ ಮಾಡ್ಕೋಬೇಕಂತೇಳಿ ಎಷ್ಟು ಟ್ರೈ ಮಾಡೀನಿ, ಆದ್ರೆ ಆಗಲೇ ಇಲ್ಲ. ನಾನು ಒಂದು ವಾರ ಇಲ್ಲಿ ನಮ್ಮ ಗಂಡನ ಮನೇಲಿದ್ನಿ, ಒಂದು ವಾರ ಆದಮೇಲೆ ನಾನು ತವ್ರ ಮನೆಗೆ ಹೋಗ್ಬಿಟ್ನಿ, ಅಲ್ಲೇ ಇದ್ನಿ. ಹಾಗಾಗಿ ನನಗೆ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ. ವಾಪಸ್ ಬಂದಮೇಲೆ ವೀಡಿಯೋ ಮಾಡ್ಕೋಬೇಕಂತ ಅಂದ್ಕೊಂಡು, ಆದ್ರೆ ನಾನು ಬೈಲೊಂಗಲಿಂದ ಡೈರೆಕ್ಟು ಬೆಂಗಳೂರಿಗೆ ಬಂದುಬಿಟ್ನಿ. ಮದ್ವೆದು ಆಲ್ಬಮ್ದು ವೀಡಿಯೋ ನನಗೆ ಮಾಡ್ಕೊಳಕ್ಕಾಗಲಿಲ್ಲ ನೋಡಿರಿ. ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ಖಂಡಿತ ಮಿಸ್ ಮಾಡ್ದೆ ಫಸ್ಟ್ ಅದ ವೀಡಿಯೋನ ನಾನು ಮಾಡಿಟ್ಕೊಳ್ತೀನಿ. ಪಾಪ ಎಷ್ಟು ಸರಿ ನನಗೆ ಕಮೆಂಟ್ ಮಾಡಿದಾರೋ, ಆದ್ರೆ ನನಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ನೋಡಿರಿ. ಅವ್ರಿಗೆ ಸಾರಿ ಕೇಳೋಕೆ ಇಷ್ಟಪಡ್ತೀನಿ ನಾನು. ನೆಕ್ಸ್ಟ್ ಟೈಮು ನಾನು ಊರಿಗೆ ಹೋದಾಗ ಏನಾದರೂ ವೀಡಿಯೋ ಮಾಡಿ ಶೇರ್ ಮಾಡ್ಕೊಳ್ತೀನಿ. ಇವಾಗ ನಾವು ಇದಕ್ಕೆ ಹೊಂಟಿದ್ದೀವಿ ನೋಡಿರಿ, ನಯಾನಗರ ಜಾತ್ರೆ ಇತ್ತು. ಆ ಜಾತ್ರೆಗೆ ಮಧ್ಯಾಹ್ನದ ಮೇಲೆ ಹೋದ್ರಾತಂತೇಳಿ ಇವಾಗ ಹೊಂಟಿದ್ದೀವಿ. ನಮ್ಮ ಮನೆ ಹತ್ರ ಇರೋ ಆಂಟಿಗಳು, ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು ಜಾತ್ರೆಗೆ ಹೊಂಟೇವು ನೋಡಿರಿ ಮಧ್ಯಾಹ್ನದ ಮೇಲೆ. ಮಧ್ಯಾಹ್ನದ ಮೇಲೆ ಅಂದ್ರೆ ಒಂದು 3 ಗಂಟೆ ಆಗಿತ್ತು. ಆವಾಗ ನಾವು ಜಾತ್ರೆಗೆ ಹೊಂಟಿದ್ದೀವಿ. ಇವಾಗ ಬಸ್ಸಿಗೆ ವೇಟ್ ಮಾಡತ್ತಿದ್ದು ಬಸ್ ಸ್ಟ್ಯಾಂಡ್ದಾಗ. ನಮ್ಮ ಗಾಡಿ ತೊಗೊಂಡು ಹೋಗ್ಬೇಕಂದ್ರೆ ಅದು ಬಾಡಿಗೆ ಹೋಗಿತ್ತು, ಬರೋದು ಅದು ಲೇಟ್ ಆಕತ್ತಂತೇಳಿ ನಾವು ಬಸ್ಸಿಗೆ ಹೊಂಟಿದ್ದೀವಿ. ಇದೇನು ದೂರ ಇಲ್ಲ ನಯಾನಗರ, ಅರವಳ್ಳಿಯಿಂದ ನಯಾನಗರಕ್ಕೆ ಬರೀ 5 ರೂಪಾಯಿ ಐತೆ ನೋಡಿರಿ ಬಸ್ ಚಾರ್ಜು. ಇವಾಗಂತೂ ಆಧಾರ್ ಕಾರ್ಡ್ ಇರೋದ್ರಿಂದ ಎಲ್ರಿಗೂ ಫ್ರೀ. ಹಾಗಾಗಿ ನಾವು ಬಸ್ಸಿಗೆ ಬಂದ್ವಿ. ಇಲ್ಲಿ ನೋಡ್ತಿರ್ಬೋದು, ನಾವು ಇಷ್ಟು ವರ್ಷ ಆದರೂ ಈ ನಯಾನಗರ ಊರಿಗೆ ಅಂದ್ರೆ ಬಸ್ ಸ್ಟಾಪ್ ಮೇಲೇ ಹಿಂಗೆ ಹಾದು ಹೋಗ್ತಿದ್ವಿ. ಒಳಗಡೆ ಬಂದು ಊರಂತೂ ನೋಡಿರಲಿಲ್ಲ. ಈ ದೇವಸ್ಥಾನ ಅಂತೂ ನಾನು ಒಂದು ಸರಿನೂ ನೋಡೇ ಇಲ್ಲ, ಅಲ್ಲೇ ಹುಟ್ಟಿ ಬೆಳೆದ್ರೂ ಈ ಜಾತ್ರೆ ಈ ದೇವಸ್ಥಾನ ಒಂದು ಸರಿನೂ ನಾನು ನೋಡಿರಲಿಲ್ಲ. ಇವತ್ತು ಕಡಿ ಜಾತ್ರೆ ಐತಂತ ಹೇಳಕತ್ತಿದ್ರು, ಹಾಗಾಗಿ ಇವಾಗ ಬಂದಿದ್ದೀವಿ. ಬಂದು ಹಣ್ಣು ಕಾಯಿ ಎಲ್ಲ ತೊಗೊಂಡು ಇವಾಗ ದೇವಸ್ಥಾನಕ್ಕೆ ಬಂದೆವು ನೋಡ್ರಿ. ಹೊರಗಡೆ ಕಾಯಿ ಎಲ್ಲ ಒಡ್ಕೊಂಡು ಬಂದು ಒಳಗಡೆ ಪೂಜೆ ಮಾಡ್ಸಕತ್ತಿದ್ದೀವಿ ನೋಡ್ರಿ. ಎಷ್ಟು ಚಂದ ಡೆಕೋರೇಟ್ ಮಾಡಿದಾರಂತೇಳಿ. ನಾನು ಒಂದು ಸರಿನೂ ನೋಡಿರ್ಲಿಲ್ಲಲ್ಲ, ಹಾಗಾಗಿ ಬರ್ರಿ ಹೋಗೋಣ ಅಂಥೇಳಿ ಬಂದಿದ್ದೀವಿ ಮಧ್ಯಾಹ್ನದ ಮೇಲೆ. ಊರಾಗಿದ್ರೆ ನೋಡ್ರಿ ಆರಾಮಾಗಿ ನಾವು ಎಲ್ಲ ಕಡೆ ಸುತ್ತಾಡ್ಕೊಂಡಿರ್ಬೋದು. ಆದರೆ ಇಲ್ಲಿ ಬೆಂಗಳೂರಿಗೆ ಬಂದಾದ್ಮೇಲೆ ಎಲ್ಲೂ ಹೋಗೋಕ್ಕಾಗಂಗಿಲ್ಲ. ಹೋದ್ರೆ ಮತ್ತು ನೆಕ್ಸ್ಟ್ ಟೈಮ್ ನಮ್ಮ ಊರಿಗೆ ಹೋದಾಗ ನೋಡ್ರಿ ನಾವು ಸುತ್ತಾಡಕ್ಕೆ ಹೋಗಬೇಕು. ನನಗಂತೂ ಬೆಂಗಳೂರಾಗಿರೋದಕ್ಕಿಂತ ನಮ್ಮೂರಾಗ ಇರಾಕನ ನನಗೆ ಭಾಳ ಇಷ್ಟ ಆಗ್ತತಿ. ಆದರೂ ಏನು ಮಾಡೋಕ್ಕಾಗೋದಿಲ್ಲ, ಎಷ್ಟು ವರ್ಷ ಇಲ್ಲಿ ಇರಬೇಕಾಗ್ತತಲ್ಲ ಅಷ್ಟು ವರ್ಷ ಇಲ್ಲಿದ್ದು ನೆಕ್ಸ್ಟ್ ನಮ್ಮೂರಿಗೆ ಹೋದಾಗೆಲ್ಲ ನಾವು ಆರಾಮಾಗಿ ಸುತ್ತಾಡ್ಕೊಂಡು ವೀಡಿಯೋಸ್ ಎಲ್ಲ ಮಾಡ್ಬೋದು. ಇವಾಗ ನೋಡ್ರಿ ಹೋದಾಗ ಮಾತ್ರ ಅವಾಗವಾಗ ಸ್ವಲ್ಪ ಸ್ವಲ್ಪ ವೀಡಿಯೋನ ನಾನು ಮಾಡ್ಕೊಂಡು ಬಂದಿರ್ತೀನಿ. ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು, ಇಲ್ಲಿ ಮದುವೆ ಬೆಳಗ್ಗೆನ ಸುಮಾರಷ್ಟು ಮದುವೆ ಆಗಿದ್ದು, ಮಧ್ಯಾಹ್ನ ಊಟನೂ ಇತ್ತು. ಹಂಗೆ ಪ್ರಸಾದ ಎಲ್ಲ ತೊಗೊಂಡು ಜಾತ್ರೆಗೆ ಸ್ವಲ್ಪ ಅಡ್ಡಾಡಿದ್ದೀವಿ. ಸಾನ್ವಿ ಒಂದು ಆಟ ಸಾಮಾನು ತೊಗೊಂಡ್ಲು. ಇಲ್ಲಿ 5 ರೂಪಾಯಿ ಕಾಯಿನ್ ಇರ್ತಾವಲ್ಲ ಗೋಲ್ಡ್ ಕಲರು, ಅದ್ರೊಳಗೆ ಇದನ್ನು ಮಾಡ್ಕೊಡತ್ತಿದ್ರು, ಏನದು ಫಿಂಗರ್ ರಿಂಗ್.
ಅದನ್ನು ಮಾಡಿಸ್ಕೊಂಡ್ರಾಯ್ತು ನೋಡೋಣ ತಡಿ ಅಂತೇಳಿ ತೊಗೊಳಕತ್ತಿದ್ದೆ ನಾನು. ಒಂದು ಫಿಂಗರ್ ರಿಂಗ್ ತೊಗೊಂಡು ಹಂಗೆ ಈ ಕಡೆ ಬಂದೀವಿ ನೋಡ್ರಿ ದೇವಸ್ಥಾನದ ಹತ್ರ. ಇಲ್ಲಿ ಅಜ್ಜಾರು ಕೆಂಡ ಹಾಯ್ತಾರೋ, ಅದನ್ನು ನೋಡ್ಕೊಂಡು ಹೋದ್ರಾತು ಅಂತೇಳಿ ಬಂದೀವಿ. ಕರೆ ಸಿಕ್ಕಾಪಟ್ಟೆ ರಶ್ ಇತ್ತು, ನಮಗಂತೂ ಏನೂ ಕಾಣಿಸ್ಲೇ ಇಲ್ಲ ನೋಡ್ರಿ ಎಷ್ಟು ಜನ ಬಂದಾರು. ನಮ್ಮೂರ ಕಡೆ ಎಲ್ಲ ಜಾತ್ರೆ ಅಂದ್ರೆ ಹಂಗೆ ಎಲ್ಲರೂ ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲರೂ ಹೊಕ್ಕಾರು ತವ್ರ ಮನೆಗೆ. ಗಂಡ ಮನೆಗೆ ಇರೋರೆಲ್ಲರೂ ಅಷ್ಟೇ ತವ್ರ ಮನೆ ಜಾತ್ರೆ ಅಂತಂದರೆ ಎಲ್ಲರೂ ಹೋಗ್ತಾರೋ. ಹಾಗಾಗಿ ಇದು ಒಂದು ಸಣ್ಣ ಹಳ್ಳಿ ಆಗಿದ್ರೂ ನೋಡ್ರಿ ಭಾಳ ಅಂದ್ರೆ ಭಾಳ ಜನ ಬಂದಿದ್ದರು. ನೋಡ್ತಿರ್ಬೋದು ಎಷ್ಟು ಜನ ಬಂದಾರಂತೇಳಿ. ಎಲ್ಲರೂ ಅಷ್ಟೇ ನೋಡ್ಬೇಕಂತೇಳಿ ಎಲ್ಲ ಮೇಲ್ಗಡೆ ಬಿಲ್ಡಿಂಗ್ ಮೇಲೆಲ್ಲ ಹತ್ತಿ ನಿಂತ್ಕೊಂಡಿದ್ರು. ನಮಗಂತೂ ಅಷ್ಟೊಂದು ನೋಡೋಕ್ಕಾಗಲೇ ಇಲ್ಲ. ಒಂದಷ್ಟು ವೀಡಿಯೋಸ್ನ ಅಲ್ಲಿ ಇಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡು ಬಂದೀವಿ ಅಷ್ಟೆ. ಇಲ್ಲಿ ಅಜ್ಜಾರು ಕೆಂಡ ಆದಮೇಲೆ ಅವರು ಪಲ್ಲಕ್ಕಿ ಇರ್ತತಿ, ಆ ಪಲ್ಲಕ್ಕಿಲಿ ಉತ್ಸವ ಮಾಡಿಕೊಂಡು ಹೋಗ್ತಾರೋ ಮೆರವಣಿಗೆ ಮಾಡಿಕೊಂಡು. ನಾವು ಎಲ್ಲ ನೋಡಿಕೊಂಡು ವಾಪಸ್ ಕೆಳಗಡೆ ಬಂದೀವಿ. ಸರಿಗೇನು ಕಾಣಿಸ್ಲೇ ಇಲ್ಲ. ಇನ್ನು ಮತ್ತೆ ಪಲ್ಲಕ್ಕಿ ಹೊಂಟ್ತೆ ಅಂದ್ರೆ ನಮಗೆ ದಾಟಿ ಹೋಗೋಕ್ಕೆ ಜಾಗ ಇರಂಗಿಲ್ಲ ಅಂತೇಳಿ ನಾವು ಬೇಗ ಬೇಗ ಕೆಳಗಿಳಿದು ಬಂದು ಇವಾಗ ಊರಿಗೆ ವಾಪಸ್ ಬಂದೀವಿ. ಬರುವಾಗ ನಮಗೆ ಬಸ್ ಸರಿಗೆ ಸಿಗಲೇ ಇಲ್ಲ. ಹಾಗಾಗಿ ನಮ್ಮ ಗಾಡಿ ಬರಾಕತ್ತಿತ್ತು, ಆ ಗಾಡಿ ಒಳಗನೆ ನಾವು ನಮ್ಮ ಊರಿಗೆ ಹೋದೀವಿ. ಇದು ಬೈಲೊಂಗಲ್ಗೆ ಬಂದಾದ್ಮೇಲೆ ವಿಡಿಯೋ ನೋಡ್ರಿ, ನನ್ನ ತವ್ರ ಮನೆಗೆ ಬಂದಮೇಲೆ ವಿಡಿಯೋ ಇದು. ನಾವು ಹೋಗಿ ಒಂದು 2 ದಿವಸ ಆದಮೇಲೆ ಸಿಕ್ಕಾಪಟ್ಟೆ ಮಳೆ ಬರತ್ತಿತ್ತು ಮಧ್ಯಾಹ್ನ. ಆವಾಗ ವಿಡಿಯೋ ಮಾಡ್ಕೊಂಡಿದ್ದು ನಾನು. ಏನದು ಆನಿಕಲ್ ಮಳೆ ಅಂತ ಹೇಳ್ತಾರಲ್ಲ, ಹಂಗೆ ಸಣ್ಣ ಸಣ್ಣ ಸಾಬುದಾನಿ ಥರ ಆನಿಕಲ್ ಬೀಳಾಕತ್ತಿದ್ದು. ಅಷ್ಟು ಸರಿಗೆ ಕ್ಯಾಪ್ಚರ್ ಆಗಿಲ್ಲ ಇದ್ರೊಳಗೆ ನೋಡ್ರಿ. ಸಣ್ಣ ಸಣ್ಣ ವೈಟ್ ಕಲರು ಬಿದ್ದ ತಕ್ಷಣ ಕರಗಿ ಬಿಡ್ತಾವವು. ಲಾಸ್ಟ್ ಟೈಮು ಮಳೆ ಆದಾಗ ದೊಡ್ಡ ದೊಡ್ಡ ಆನಿಕಲ್ ಬಿದ್ದಿದ್ದು ಅಂತ, ಆದರೆ ಇವಾಗ ಸಣ್ಣ ಸಣ್ಣ ಬೀಳಾಕತ್ತಿದ್ದು. ನಮ್ಮ ಅದಿತಿ ಅಂತೂ ಕಾಯಕತ್ತಿದ್ಲು, ಆನಿಕಲ್ ಬಿದ್ದು ಅಂದ್ರೆ ತೊಗೊಂಡೋಗಿ ತಿನ್ಬೇಕಂತೇಳಿ. ಯಾಕಂದ್ರೆ ಲಾಸ್ಟ್ ಟೈಮ ಮಳೆ ಆದಾಗ ಆನಿಕಲ್ ಬಿದ್ದಾಗ ಆಕಿ ತೊಗೊಂಡು ತಿಂದಿದ್ಲಂತ. ಹಾಗಾಗಿ ಇವತ್ತು ವೆಯ್ಟ್ ಮಾಡಾಕತ್ತಿದ್ಲು. ಆದ್ರೆ ದೊಡ್ಡ ದೊಡ್ಡ ಆನಿಕಲ್ ಬೀಳಿಲ್ಲ ನೋಡ್ರಿ, ಸಣ್ಣ ಸಣ್ಣನು ಸಾಬುದಾನಿ ಥರ ಬೀಳಾಕತ್ತಿದ್ದು. ಮಳೆ ಅಂತೂ ಆಯಿತು ಸಿಕ್ಕಾಪಟ್ಟೆ. ಅವತ್ತು ರಾತ್ರಿ ನಾವು ನಮ್ಮ ತಂಗಿ ಮನೆಗೆ ಹೋಗಿ ಅಲ್ಲೇ ಮಲ್ಕೊಂಡಿದ್ದೀವಿ. ಆಕಿ ಬಾಳೆಹಣ್ಣು ಸಾರಿ ಮಾವಿನ ಹಣ್ಣು ಶಿಕರ್ಣಿ ಮತ್ತು ಚಪಾತಿ ಮಾಡ್ತೀನಿ ನಮ್ಮ ಮನೆಗೆ ಬಾ ಅಂತಂದ್ಲು. ಹಾಗಾಗಿ ಅವ್ರ ಮನೆಗೆ ಹೋಗಿ ಅಲ್ಲೇ ಊಟ ಮಾಡಿಕೊಂಡು ಮಲ್ಕೊಂಡಿದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಅದಿತಿ ಸಮ್ಮರ್ ಕ್ಯಾಂಪಿಗೆ ಹೊಂಟಾಳ ಈಗ. ಆಕಿ ಸಮ್ಮರ್ ಕ್ಯಾಂಪಿಗೆ ಹೋಗಕ್ಕೆ ರೆಡಿ ಆಗಿದ್ದಾಳೆ ನೋಡ್ರಿ. 9:30 to 2 o'clock ಹೋಗ್ತಾಳು ಡೈಲಿ. ಅಂದ್ರೆ ಈ ವರ್ಷನ ಫಸ್ಟ್ ಇಯರ್ ಆಕಿ ಸ್ಕೂಲಿಗೆ ಹೋಗ್ತಿರೋದು. ಸ್ವಲ್ಪ ಆಕಿಗೆ ರೂಢಿ ಆಗಲಿ ಅಂಥೇಳಿ ಸಮ್ಮರ್ ಕ್ಯಾಂಪಿಗೆ ಸೇರಿಸಿದಾರು. ಹಾಗಾಗಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಚಹಾ ಮತ್ತು ಬಿಸ್ಕೆಟ್ ತಿನ್ನಕತ್ತಾಳಕಿ. ಹಾಲು ಮೊದಲು ಕುಡಿತಿದ್ಲು, ಇವಾಗ ಹಾಲು ಕುಡಿಯೋದಿಲ್ಲ ಅಂತ ಬಿಸ್ಕೆಟು ಚಹಾ ತಿಂದು ಆಮೇಲೆ ಲಂಚ್ ಬಾಕ್ಸ್ ತೊಗೊಂಡು ಸ್ಕೂಲಿಗೆ ಹೋಗ್ತಾಳು. ನಮ್ಮ ತಂಗಿ ಆಲ್ಮೋಸ್ಟ್ ಎಲ್ಲ ಕೆಲಸ ಎಲ್ಲ ಮುಗಿಸಿದ್ಲು. ಮುಗಿಸಿ ಸಾನ್ವಿಗೂ ಸ್ನಾನ ಮಾಡಿಸಿ ಅದಿತಿಗೂ ಸ್ನಾನ ಮಾಡಿಸಿ ರೆಡಿ ಮಾಡತ್ತಿದ್ಲು. ಆರು ಇನ್ನು ಮಲ್ಕೊಂಡಿದ್ಲು. ಆಕಿ ಎದ್ದ ಮೇಲೆ ಆಕಿ ನಾನು ರೆಡಿ ಮಾಡಬೇಕು. ಇವತ್ತು ನಾಷ್ಟ ಇಲ್ಲೇನೂ ಇರಲಿಲ್ಲ. ನಮ್ಮವ್ವ ಇಡ್ಲಿ ಮಾಡಿದಾನೆ, ಅಲ್ಲೇನೂ ಮಾಡಬೇಡ್ರಿ ಇಲ್ಲೇ ಬರ್ರಿ ಅಂತ ಹೇಳಿದ್ಲು. ಹಾಗಾಗಿ ಇಲ್ಲಿ ನಾಷ್ಟಾದೇನು ಕೆಲಸ ಇರಲಿಲ್ಲ. ಇನ್ನು ಆರು ಎದ್ದ ತಕ್ಷಣ ಆಕಿನೂ ಕರ್ಕೊಂಡು ನಾವು ಆಚೆ ಕಡೆ ಮನೆಗೆ ಹೋಗಬೇಕು. ನಮ್ಮ ತಂಗಿ ಮನೆ ಮತ್ತು ನಮ್ಮ ಅವ್ವನ ಮನೆ ಅಲ್ಲೇ ಹತ್ರ ಹತ್ರ ಇರೋದ್ರಿಂದ ನಾವು ಒಂದು ದಿವಸ ಇಲ್ಲಿ ನಾಷ್ಟ ಮಾಡ್ರೆ ಒಂದು ದಿವಸ ಅಲ್ಲಿ ಊಟ ಮಾಡ್ತಿದ್ದೀವಿ. ಹಿಂಗೆ ಮಾಡ್ತೇವೆ ನೋಡ್ರಿ ನಾ ಹೋದಾಗ. ನಾ ಇಲ್ಲದೇ ಇರುವಾಗ ಅವ್ರು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಆದ್ರೆ ನಾ ಹೋದಾಗ ಮಾತ್ರ ಒಂದೊಂದು ಮನ್ಯಾಗ ಒಂದೊಂದು ದಿವಸ ಸ್ಪೆಷಲ್ ಮಾಡ್ತಾರೆ. ಹಾಗಾಗಿ ಆಚೆ ಕಡೆ ಈಚೆ ಕಡೆ ಓಡಾಡ್ತಿರ್ತೀವಿ. ಇವಾಗ ಅದಿತಿ ನೋಡ್ರಿ ಸ್ಕೂಲಿಗೆ ಹೊಂಟಾಳು. ಆಕಿಗೆ ಹೋಗೋಕೆ ಇಷ್ಟ ಆಗ್ತಿರ್ಲಿಲ್ಲ. ಒಲ್ಲೆ ನಾನು ಸಾನನ್ ಜೋಡಿ ಆಟ ಆಡ್ತಾನೆ ಅನ್ನತ್ತಿದ್ಲು. ಆದ್ರೆ ಅವ್ರ ಮಮ್ಮಿ ರಜಾ ಹಾಕ್ಸಿರ ಮತ್ತು ಡೈಲಿ ಹಂಗೆ ಸ್ಟಾರ್ಟ್ ಮಾಡ್ತಾಳಾಕಿ ಅಂತೇಳಿ ಆಕಿಗೆ ಸ್ಕೂಲಿಗೆ ಕಳ್ಸಾತಿದ್ರು. ಆಕಿ ಹೋಗೋವರೆಗೂ ಅಷ್ಟೇ ಒಲ್ಲೆ ಒಲ್ಲೆ ಅಂತಿದ್ಲು. ಆದ್ರೆ ರೆಡಿಯಾಗಿ ಕಳಿಸುವಾಗ ಸುಮ್ಮನೆ ಹೋಗಿ ಬಂದ್ಬಿಡ್ತಿದ್ಲು. ಅದಿತಿನ ಅವ್ರ ಪಪ್ಪ ಸ್ಕೂಲಿಗೆ ಬಿಡಾಕೆ ಹೊಂಟಿದ್ರು. ಅಂದ್ರೆ ಸಮ್ಮರ್ ಕ್ಯಾಂಪು ದೂರೇನಿಲ್ಲ, ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು. ಆಕಿ ಸ್ಕೂಲ್ ಬಂದು ಕಲ್ಪವೃಕ್ಷ ಮಾಡೆಲ್ ಸ್ಕೂಲಿಗೆ ಹಾಕಿದಾರು. ಆಕಿ ನೆಕ್ಸ್ಟ್ ಜೂನಿಂದ ಸ್ಟಾರ್ಟ್ ಆಗ್ತದಲ್ಲ, ಆವಾಗ ಆ ಸ್ಕೂಲಿಗೆ ಹೋಗ್ತಾಳು. ಇವಾಗ ನೋಡ್ರಿ ಆರು ಎದ್ದಿದ್ಲು, ಒಂದು 10 ಗಂಟೆ ಆಗಿತ್ತು ಈಗ. ಈಗ ಎದ್ದಿದ್ಲು ಆರು. ಡೈಲಿ ಈಕಿ ಇದೇ ಟೈಮಿಗೆ ಹೇಳ್ತಾಳಂತ ನೋಡ್ರಿ. ಇವಾಗ ಎದ್ದು ಕುಂತಾಳು. ಇನ್ನಿಕ್ಕಿಗೆ ಔಷಧಿ ಹಾಕಿ ನಾವಿನ್ನು ಆಚೆ ಕಡೆ ಮನೆಗೆ ಕರ್ಕೊಂಡು ಹೋಗಬೇಕು. ಆರೋಗ್ಯ ಔಷಧಿ ಎಲ್ಲ ಹಾಕ್ಕೊಂಡು ಮತ್ತು ಆಚೆ ಕಡೆ ಮನೆಗೆ ಹೋದೀವಿ ನಾವು. ನಮ್ಮವ್ವ ನೋಡ್ರಿ ನಾಷ್ಟಕ್ಕೆ ಇಡ್ಲಿ, ಸಾಂಬಾರ, ಚಟ್ನಿ ಎಲ್ಲ ಮಾಡಿದ್ಲು. ಸಿಕ್ಕಾಪಟ್ಟೆ ಟೇಸ್ಟ್ ಚಲೋ ಆಗಿದ್ದು, ನನಗಂತೂ ಭಾಳ ಇಷ್ಟ ಆಯಿತು. ನಾನು ನಮ್ಮ ತಂಗಿ ಚಲೋ ಆಗಿದಾವ ಆಗಿದಾವ ಅಂದ್ಕೊಂಡೆ. ಅದು ಎಷ್ಟು ಇಡ್ಲಿ ತಿಂದು ಲೆಕ್ಕಕ್ಕಿಲ್ಲ, ಅಷ್ಟು ಇಡ್ಲಿ ತಿಂದು ಇಡೀ ದಿವ್ಸ ಹೊಟ್ಟೆ ನೋವು ಬಂದತ್ತು ನೋಡ್ರಿ ಅವತ್ತು. ಯಾಕೇನೋ ಗೊತ್ತಿಲ್ಲ, ಏನಾದ್ರೂ ಲಿಮಿಟಲ್ಲಿ ಮಾಡಬೇಕು, ಅತಿ ಆದ್ರೆ ಅಮೃತನೂ ವಿಷ ಅಂತಾರಲ್ಲ ಹಂಗೆ. ಇವತ್ತು ಭಾಳ ಶಿಮಿ ಆಗ್ಯಾವ ಅಂಥೇಳಿ ಭಾಳ ಇಡ್ಲಿ ತಿಂದ್ಬಿಟ್ಟಿವಿ, ಹೊಟ್ಟೆ ನೋವು ಬಂದ್ಬಿಡ್ತು ಇಡೀ ದಿವಸ. ಬೆಳಗ್ಗೆ ಇಡ್ಲಿ ತಿಂದಿದ್ದೆನ ಹೊಳ್ಳಿ ಇಡೀ ದಿವಸ ಏನೂ ತಿನ್ನಲೇ ಇಲ್ಲ. ನಾಷ್ಟ ಮಾಡಕತ್ತೀವಿ ನೋಡ್ರಿ ಇವಾಗ. ನಮ್ಮವ್ವ ಅಂತೂ ನಾ ಇನ್ನೂ ರೆಡಿ ಆಗಿಲ್ಲ, ವೀಡಿಯೋದಾಗ ತೋರಿಸ್ಬೇಡ ಅಂತ ಅನ್ನಕತ್ತಿದ್ಲು. ನಾ ಹಂಗೆ ಆಕಿನ ವೀಡಿಯೋ ಮಾಡಕತ್ತಿದ್ನಿ, ಹಾಗಾಗಿ ಆಕಿ ಆ ಕಡೆ ಈ ಕಡೆ ಸರಿಯಾಕತ್ತಿದ್ಲು. ನಮ್ಮಪ್ಪ ಅಂತೂ ಏನಾರ ಮಾಡ್ಕೊರಿ ಅಂತೇಳಿ ಸುಮ್ಮ ಕೂತಿದ್ರು. ಕೀರ್ತಿ ಮತ್ತು ಅಶ್ವಿನಿ ಇಬ್ಬರೂ ನಾಷ್ಟ ಮಾಡಕತ್ತಾರು. ನಾನು ಹಂಗೆ ನಾಷ್ಟ ಮಾಡ್ಬೇಕಂತೇಳಿ ಇವಾಗ ಹಾಕ್ಕೊಂಡಿದ್ದೀನಿ ನೋಡ್ರಿ. ನಾಷ್ಟ ಮಾಡಿದ್ದೀವಿ. ಆರೋಗೂ ಎಲ್ಲ ರೆಡಿ ಮಾಡಿದ್ಲು ಅವ್ರ ಮಮ್ಮಿ. ಇಲ್ಲಿ ನೋಡ್ರಿ ಕುಂತ ಆಟ ಆಡಕತ್ತಿದ್ಲು. ಇಯರಿಂಗ್ಸ್ ಬಾಕ್ಸ್ ತೊಗೊಂಡು ನಮ್ಮವ್ವ ಇವತ್ತೊಂದು ಮದ್ವೆಗೆ ಹೊಂಟಿದ್ಲು. ನಮ್ಮ ತಂಗಿ ಮತ್ತು ನಮ್ಮವ್ವ ಇಬ್ಬರು ಮದ್ವೆಗೆ ಹೊಂಟಿದ್ರು. ಹಾಗಾಗಿ ಅವರು ಜ್ಯುವೆಲ್ರಿ ಹಾಕೊಳಕ್ಕೆ ಬಾಕ್ಸ್ ತಗೊಂಡಿದ್ರಲ್ಲ, ಆ ಬಾಕ್ಸ್ ತೊಗೊಂಡು ಈಕೆ ಆಟ ಆಡಕತ್ತಿದ್ಲು. ಕೈ ಸಿಗಸ್ಕೊತಿ ಅಂಥೇಳಿ ನಾನು ಆಕಿಗೆ ಗದ್ರಾತಿದ್ನಿ. ಹಾಗಾಗಿ ಆಕೆ ನೋಡ್ರಿ ಅಷ್ಟಾದರೂ ಕೇಳ್ತಾ ಇರಲಿಲ್ಲ, ಹಂಗನ ಆಟ ಆಡಕತ್ತಿದ್ಲು. ನಮ್ಮವ್ವ ಮತ್ತು ನಮ್ಮ ತಂಗಿ ಇವಾಗಿಬ್ಬರು ಮದ್ವೆಗೆ ಹೊಂಟಾರ ನೋಡ್ರಿ. ಕೂದಲ ಬಿಟ್ಕೊಂಬಂದಿದ್ಲಿಕ್ಕಿ, ಭಾಳ ಶೆಕೆ ಐತಂತೇಳಿ ನಾನು ಈ ರೀತಿ ಸ್ಟೆಪ್ ಜಡೆ ಹಾಕಿದ್ದೀನಿ.
ಸೆಕೆ ಭಾಳ ಐತಂತೇಳಿ ಸೀರೆ ಉಟ್ಕೊಂಡು ಹೋಗತ್ತಿರಲಿಲ್ಲ, ಡ್ರೆಸ್ ಹಾಕ್ಕೊಂಡು ಹೊಂಟಿದ್ಲು. ಆರುನ ಮನ್ಯಾಗ ಬಿಟ್ಟು ಹೊಂಟಿದ್ಲು. ನಾನು ಕೀರ್ತಿ ಇದ್ದಿದ್ವಲ್ಲ, ಇಬ್ಬರು ಎತ್ಕೋತೀವಿ ಹೋಗೋಣ, ಆಕಿನ ಬಿಟ್ಟು ಹೊಂಟಿದ್ಲು. ಇಲ್ಲಂದ್ರೆ ಆರುನ ಕರ್ಕೊಂಡು ಹೋಗಿರ್ತಾಳು. ಅದಿತಿನ ಮಾತ್ರ ಎಲ್ಲೂ ಕರ್ಕೊಂಡು ಹೋಗಂಗಿಲ್ಲ, ಯಾಕಂದ್ರೆ ಆಕಿ ಭಾಳ ಗಲಾಟೆ ಮಾಡ್ತಾಳೆ. ಅದಿತಿ ಎಲ್ಲಿ ಹೋದಲ್ಲಿ ನಿಲ್ಲಂಗೇನೇ ಇಲ್ಲ, ನೋಡಿದ್ದೇನು ಬಿಡೋದನೇ ಇಲ್ಲ. ಹಾಗಾಗಿ ಅದಿತಿನ ಎಲ್ಲಿ ಕರ್ಕೊಂಡು ಹೋಗಲ್ಲ, ಆದ್ರೆ ಆರಾಧ್ಯನ ಕರ್ಕೊಂಡು ಹೋಗ್ಕಾರು. ಇವತ್ತು ಮನ್ಯಾಗ ಬಿಟ್ಟು ಹೋಗಂದಿದ್ದಕ್ಕೆ ಆಕಿನ ಮನ್ಯಾಗ ಬಿಟ್ಟೆ ನಮ್ಮವ್ವ ಮತ್ತು ನಮ್ಮ ತಂಗಿ ಇಬ್ಬರು ಹೊಂಟಿದ್ರು ನೋಡ್ರಿ. ನಾನು ಅವರಿಗೆ ಫೋಟೋ ತೆಗಿತೇನೆ ನಿಲ್ರಿ ನಿಲ್ರಿ ಅನ್ನಕತ್ತಿದ್ನು. ಅವರು ಟೈಮ್ ಆಗೈತಿ ಬ್ಯಾಡ್ ಬಿಡನ್ನತ್ತಿರು. ಹಂಗೂ ಹಿಂಗೂ ಮಾಡಿ ಒಂದು ನಿಲ್ಲಿಸಿ ಒಂದೆರಡು ಫೋಟೋಸನ್ನು ತಕ್ಕೊಂಡು. ಹೊರಗಡೆ ಒಳಗಡೆ ಚಲೋ ಬರೋದಿಲ್ಲ, ಹೊರಗಡೆ ಬರ್ರಿ ನಾನು ಹೊರಗಡೆ ಬಂದರು. ಒಂದೆರಡು ಫೋಟೋ ತೆಕ್ಕೊಂಡು ಇವಾಗ ಅವರು ಮದ್ವೆಗೆ ಹೊಂಟಾರು. ಅವ್ರು ಬರೋವರೆಗೂ ನಮ್ಮದೇನು ಕೆಲಸ ಇಲ್ಲ ನೋಡ್ರಿ. ಮಧ್ಯಾಹ್ನಕ್ಕೆ ಸಾಂಬಾರಿತ್ತು, ಬರೀ ರೈಸ್ ಮಾಡ್ಕೋಬೇಕಿತ್ತಷ್ಟೆ. ಹಾಗಾಗಿ ಕೆಲಸನೂ ಎಲ್ಲ ಮುಗ್ದಿತ್ತು. ನಾನಂತೂ ಏನೂ ಮಾಡೋದನ್ನೇ ಇಲ್ಲ ನೋಡ್ರಿ, ಊರಿಗೆ ಹೋದ್ರೆ ಫುಲ್ ಫ್ರೀ ನನಗೆ. ಯಾವಾಗಲೂ ಒಂದು ಸ್ವಲ್ಪ ಅಡುಗೆ ಕೆಲಸ ನಾಷ್ಟ ಕೆಲಸ ಆದರೂ ಮಾಡ್ತಿದ್ನಿ. ಆದರೆ ಈ ಸಲ ನನಗೆ ಹುಷಾರಿಲ್ಲದೆ ಇರೋ ಕಾರಣ ನಾನು ಏನೂ ಕೆಲಸನೂ ಮಾಡಲಿಲ್ಲ. ಅವ್ರು ಏನು ಮಾಡ್ಕೊಡ್ತಾರೆ ಅದನ್ನು ತಿನ್ಕೊಳ್ಳೋದು, ಆರಾಮ ಅಡ್ಡಾಡೋದು, ವಾಕಿಂಗ್ ಮಾಡೋದು ಇಷ್ಟು ಮಾಡೀನಿ. ಇವಾಗ ಮದ್ವೆಗೆ ಹೊಂಟಾರ ನೋಡ್ರಿ. ಅವ್ರು ಹೋದ್ಮೇಲೆ ಇಲ್ಲಿ ಈ ಮನೆಯೊಳಗೆ ನೋಡ್ರಿ, ಫಸ್ಟು ನಾವು ಇಲ್ಲೇ ಬಾಡಿಗೆ ಇದ್ದೀವಿ. ನಮ್ಮ ಅವ್ವಾದು ಇಲ್ಲೇ ಇದ್ದರು ನಾ ಪ್ರೆಗ್ನೆಂಟ್ ಇರುವಾಗ. ಅಲ್ಲಿ ನೋಡ್ರಿ, ಅದು ಮೆಟ್ಲ ಮೇಲೆ ಅಕ್ಷತಾ ಶಿವ ಅಂತೇಳಿ ವೈಟ್ನರಲ್ಲಿ ಬರೆದಿದ್ನಿ, ಅದು ಇನ್ನೂ ಐತಿ. ನಾವು ಈ ಮನೆ ಖಾಲಿ ಮಾಡಿ ಸುಮಾರು ಒಂದು 4 ವರ್ಷ ಆಯ್ತು ಅನಿಸ್ತತಿ. ಅದು ಇನ್ನೂ ಇತ್ತು. ಅಲ್ಲಿ ಹೋಗಿ ಕುತ್ಕೊಂಡಾಗೆಲ್ಲ ಅದನ್ನು ನೋಡ್ತಾ ಇರ್ತೇನೆ ನಾನು. ಇವತ್ತು ಅಷ್ಟೇ ಹೋಗಿದ್ನೆಲ್ಲ, ಒಂದು ವೀಡಿಯೋ ಮಾಡ್ಕೊಳ್ಳೋಣ ತಡಿ ಅಂತೇಳಿ ವೀಡಿಯೋ ಮಾಡ್ಕೊಂಡು. ಅಷ್ಟೊತ್ತಿಗಾಗಲೇ ನಮ್ಮ ದೊಡ್ಡಗಳು ಬಂದ್ರು ನೋಡ್ರಿ ನನ್ನ ನೋಡೋಕೆ. ನಮ್ಮ ಕಡೆ ಎಲ್ಲ ಹಂಗೆ ಆರಾಮಿಲ್ಲ ಅಂತಂದ್ರೆ ನೋಡಕ್ಕೆ ಬಂದ್ಬಿಡ್ತಾರೆ. ನಂಗೆ ಸರ್ಜರಿ ಆಗಿತ್ತಲ್ಲ, ಅದಕ್ಕಾಗಿ ಅವರು ನೋಡಕ್ಕೆ ಬಂದಿದ್ದರು. ನಮ್ಮ ಅವ್ವದು ಮದುವೆಯಿಂದ ಬರ್ಗುಡ್ಕ ಇವ್ರು ಬಂದ್ಬಿಟ್ಟಿದ್ರು. ಇನ್ನು ಇವ್ರಿಗೆ ಊಟಕ್ಕೆ ನಮ್ಮವ್ವ ಸಜ್ಜಕ ಮಾಡ್ಯಾಳು. ಆಮೇಲೆ ರೈಸ್ ಮಾಡಿ ಶಾಂಡ್ಗಿ ಕರೆದ್ಲು. ಸಾಂಬಾರಿತ್ತು, ಅದನ್ನು ನಾನು ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ರಾತಂತೇಳಿ ಅಷ್ಟೇ ಮಾಡಿಬಿಟ್ಲು. ಇವ್ರು ಮದುವೆಯಾಗ ಊಟ ಮಾಡ್ಕೊಂಬಂದಿದ್ರು, ಹಾಗಾಗಿ ಮನೆ ಒಳಗೇನು ಊಟ ಮಾಡಲಿಲ್ಲ. ನಾವು ಎಲ್ಲರೂ ಊಟ ಮಾಡ್ಕೊಂಡಿವಿ. ಮತ್ತು ಅವರು ಊರಿಗೆ ಹೋದರು, ನಮ್ಮ ದೊಡ್ಡಗಳು ನಿಲ್ಲಿಲ್ಲ. ಅವ್ರು ಊರಿಗೆ ಹೋದ್ಮೇಲೆ ನಮ್ಮವ್ವನು ಶುಕ್ರವಾರ ಇವತ್ತು ಸಂತೆ ತರಕ್ಕೆ ಹೋಗ್ಕನಂತೇಳಿ ಆಕೆ ಶುಕ್ರವಾರ ಸಂತಿಗೆ ಹೋದ್ಲು. ಇವಾಗ ಆರು ನೋಡ್ರಿ ಆಟ ಆಡತ್ತಾಳು. ಆಕಿ ಜಯಶ್ರೀ ಅಂತೇಳಿ ನಮ್ಮ ಮನೆ ಪಕ್ಕದ ಹುಡುಗಿ. ಆಕಿ ಮುಂದೆ ಡ್ರೆಸ್ ಮುಂದೆ ಹಾಕೊಂಡಾಳಲ್ಲ ಒಂಥರ ಗೊಂಡೆ ಥರ, ಅವ್ನು ನೋಡಿ ಯಾರು ಹೆದರ್ಕೊಳಕತ್ತಿದ್ಲು. ಹಾಗಾಗಿ ಆಕಿ ಹೆದರ್ಸಕತ್ತಿದ್ಲು ನೋಡ್ರಿ. ಅದರಿಂದ ಆವಾಗ ನಾನು ಒಂದು ವಿಡಿಯೋನ ಮಾಡ್ಕೊಂಡಿದ್ನಿ. ಮತ್ತು ಸಾನ್ವಿ ಅದಿತಿ ಇಬ್ಬರು ಇಲ್ಲಿ ಆಟ ಆಡಕತ್ತಾರ ನೋಡ್ರಿ ಮಣ್ಣೊಳಗೆ. ಇಲ್ಲಿ ನಮ್ಮ ತಂಗಿಗಳು ಮನೆ ಕಟ್ಟಾತಾರಲ್ಲ ಅಲ್ಲೇ ಇದು. ನಮ್ಮ ಮನ್ಯಾಗಾದ್ರೆ ಸಿಕ್ಕಾಪಟ್ಟೆ ಆಟ ಸಾಮಾನಿದ್ದು, ಸಾನ್ವಿ ಇಲ್ಲಿ ಆಟ ಆಡ್ತಿದ್ಲು. ಆದ್ರೆ ಅಲ್ಲಿ ಹೋದ್ಮೇಲೆ ಅದಿತಿ ಹತ್ರ ಅಷ್ಟೊಂದು ಆಟ ಸಾಮಾನು ಇಲ್ಲ. ಯಾಕಂದ್ರೆ ಅದಿತಿ ಇವತ್ತು ತಂದೀವಿ ಅಂದ್ರೆ ಮುಗೀತು, ನೆಕ್ಸ್ಟ್ ಡೇ ಎಲ್ಲ ಮುರಿದು ಬಿಡ್ತಾಳೆ ಆಕಿ. ಆಕಿ ಆಟ ಸಾಮಾನು ಒಂದು ನೀಟಾಗಿ ಇಟ್ಕೊಳ್ಳೋದನ್ನ ಇಲ್ಲ. ಆಕಿ ಮುರಿದ ತಕ್ಷಣ ಏನು ಮಾಡ್ಬಿಡ್ತಾರೋ ಬಿಸಾಕ್ಬಿಡ್ತಾರೋ. ಹಾಗಾಗಿ ಅಷ್ಟೊಂದು ಆಟ ಸಾಮಾನು ಇರಲಿಲ್ಲ ಆಕಿ ಹತ್ರ. ಮಣ್ಣಾಗ ಆಟ ಆಡ್ತೇವಂತ ಅನ್ನತ್ತಿರು. ಅವ್ರನ್ನ ಮಣ್ಣಾಗ ಆಟ ಆಡೋಕೆ ಬಿಟ್ಟು ಇವಾಗ ನಮ್ಮ ತಂಗಿಗಳ ಮನೇದು ಒಂದು ವೀಡಿಯೋ ಮಾಡ್ಕೊಂಡ್ರಾತಂತೇಳಿ ಬನ್ನಿ. ಇನ್ನೂ ಪೂರ್ತಿ ಏನು ಕಂಪ್ಲೀಟ್ ಆಗಿಲ್ಲ. ಫಸ್ಟ್ ಗ್ರೌಂಡ್ ಫ್ಲೋರ್ ಮುಗ್ದೈತಿ, ಫಸ್ಟ್ ಫ್ಲೋರ್ ಕಟ್ಟತ್ತಾರು.
ಪೂರ್ತಿ ಎಲ್ಲ ಮುಗಿದಾದ್ಮೇಲೆ ನಾವು ಹೋದಾಗ ನಾನು ವಿಡಿಯೋ ಮಾಡಿ ಶೇರ್ ಮಾಡ್ಕೊಳ್ತೀನಂತೆ. ನೋಡ್ರಿ ಇವಾಗ ಅದಿತಿ ಮತ್ತು ಸಾನ್ವಿ ಇಬ್ಬರು ಮಣ್ಣೊಳಗೆ ಆಟ ಆಡಕತ್ತಿದ್ರು. ನಾವು ಹಂಗೆ ಕುತ್ಕೊಂಡಿದ್ದೀವಿ ಮನೆ ಹತ್ತಿರ. ಇವಾಗ ಹಳ್ಳಿ ಅಂದ್ರೆ ನೋಡ್ರಿ ಈ ರೀತಿ ಇರ್ತೈತಿ, ಎಲ್ಲರೂ ಹೊರಗಡೆ ಕುತ್ಕೊಂಡು ಮಾತಾಡೋದು. ಆಮೇಲೆ ಮಕ್ಕಳೆಲ್ಲ ನೋಡ್ರಿ ಈ ರೀತಿ ಆರಾಮಾಗಿ ಆಟ ಆಡ್ಕೋತಾರೆ. ಆದ್ರೆ ಬೆಂಗಳೂರಲ್ಲಿ ಈ ಥರ ಅಲ್ಲ, ಗಾಡಿಗಳು ಬರ್ತಾವೆ ಮತ್ತು ಇಲ್ಲಿ ಈ ಥರ ಜನ ಹೊರಗಡೆ ಬರೋದೂ ಇಲ್ಲ, ಕುಂದ್ರೋದೂ ಇಲ್ಲ. ಆದ್ರೆ ನಮ್ಮೂರೊಳಗೆ ನೋಡ್ರಿ ಎಷ್ಟು ಚಂದ ಆರಾಮ್ ಟೈಮ್ ಪಾಸ್ ಆಕತಿ ಇಲ್ಲಿ. ಅದಿತಿ ಯಾರು ಇಬ್ಬರು ಆಟ ಆಡತ್ತಿರು, ಸಾನ್ವಿನೂ ಅಷ್ಟೆ, ಆಕಿನೂ ಆಟ ಆಡಕತ್ತಿದ್ಲು. ಮನೆಗೆ ಹೋಗುಣ ಬಾ ಅಂತ ಕರೆಯಾಕತ್ತಿದ್ಲಕ್ಕಿ. ಇವಾಗ ನಮ್ಮ ಮನೆ ಹತ್ತಿರ ಎದ್ದು ಬಂದೇವು ನೋಡ್ರಿ. ಇಲ್ಲೂ ಅಷ್ಟೆ ಮಕ್ಕಳೆಲ್ಲ ಆಟ ಆಡಕತ್ತಿದ್ರು. ನಾವು ಆರಾಮಾಗಿ ಹೊರಗಡೆ ಕೂತ್ಕೊಂಡಿದ್ದೀವಿ ಸಂಜೆ ಮುಂದೆ ಚಹಾ ಕುಡ್ಕೊತ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬಾಯ್.